ಹಾಯ್ ಫ್ರೆಂಡ್ಸ್, ಎಂಚೊಲ್ಲರ್ ಪೂರ? ಯಾನಿನಿ ಸ್ಪೆಷಲ್ ಆದ್ ಆಟಿದ ಅಮಾವಾಸ್ಯೆಗ್ ಒಂಜಿ ದುಂಬುದ ಹಿರಿಯರ್ನಗುಲು ಮಲ್ ಒಂಜಿ ಮಲ್ಪುನ ಕಜಿಪು ತೇವುದ ಲತ್ತ್ ತೇವುದ ಇರೆನ್ ಗೆತ್ತ್ ಅಲ್ಲ ಇಂಚ ಒಂಜಿ ದಿನ ಬಾಡಾದ್ ಇಂಚ ಗಂಟು ಕಟ್ಟು ದೀಪೆರ್. ಅಂಚ ಹಿರಿಯರ್ನಗಲ್ಡ ಯಾನೊಂಜಿ ಕಲ್ದಿನ ಒಂಜಿ ರೆಸಿಪಿ ಉಂದು. ಐಕಿತ್ತೆ ಒಂತೆ ತೇವುದ ತೇವುದ ಇರೆ ಗೆತ್ತೊಂದು ಇಂಚ ಗಂಟು ಕಟ್ಟು ದೀತಿನ. ಬೊಕ್ಕ ಬಟಾಟೆ ರಡ್ಡ್ ಬಟಾಟೆ ಗೆತ್ತೊಂದೆ. ಬೊಕ್ಕ ಮುಂಗೆ ಒಯ್ದಿನ ಪದೆಂಗಿ ಒಂತೆ, ಒಂಜಿ ಟೊಮೆಟೊ. ಇಂದೆತ್ತ ಒಂಜಿ ರೆಸಿಪಿ ಮಲ್ಪುಗ. ಐಕಿತ್ತೆ ಪಾಡ್ನ ಐಟಮ್ ಮಾತ ಯಾನ್ ತೋಜವೆ. ಪಾಡ್ನ ಐಟಮು ಒಂಜಿ ಗಡಿ ತಾರಾಯಿ ಗೆತ್ತೊಂದೆ, ಮಲ್ಲ ಒಂಜಿ ಗಡಿ ತಾರಾಯಿ ಗೆತ್ತೊಂದೆ, ರಡ್ಡ್ ಚಮಚದಾತ್ ಕೊತ್ತಂಬರಿ ಬೀಜ, ಅರ್ಧ ಚಮಚದಾತ್ ಜೀರಿಗೆ, ಅರ್ಧ ಚಮಚದಾತ್ ಸಾಸಿವೆ, ನಾಲೈನ್ ಬೆಳ್ಳುಳ್ಳಿ ಅರಿ, ಒಂಜಿ ತುಂಡು ಶುಂಠಿ, ಅರ್ಧ ನೀರುಳ್ಳಿ ಗೆತ್ತೊಂದೆ, ರಡ್ಡ್ ಕರಿಬೇವು ಒಗ್ಗರಣೆ ಸೊಪ್ಪು, ನಾಲೈನ್ ಬೇಡಗಿ ಮೆಣಸು. ಇಂದೆನ್ ಪೊತ್ತುದು ದೀತಿನನಿ ಉಂದಾಲ ನನ ಫ್ರೈ ದಾಲ ಮಲ್ಪರಜ್ಜಿ. ಒಂತೆ ಪುಳಿ ಪಂಡ ತೇವುಗ್ ಒಂತೆ ಪುಳಿ ಪಾಡೊಡು ಆಪುಂಡು. ನಿಕ್ಕ್ ಪುಳಿ ಒಂಚೂರು ಪಾಡುನು ಒಂಥರ ಪುಲ್ಪನೆ ಅದು ಲಾಯ್ಕ್ ಆಪುಂಡು ತೇವುದೈಕ್. ಅಂಚ ತೇವುನು ಲತ್ತ್ ಇರೆನ್ ಒಂಜಿ ದಿನ ದುಂಬು ಅವೆನ್ ಕೊಯ್ದು ನೆಲಟ್ ಪಾಡ್ದ್ ದೀವೊಡು. ನೆಲಟ್ ಪಾಡ್ದ್ ದೀದ್ ಅವೆನ್ ಮೊನದಾನಿ ಅವು ಬಾಡಿದಿಪ್ಪುಂಡು. ಬಾಡಿನಿ ಅವೆನ್ ಗಂಚ ಸುರುಳಿದ ಲೆಕ್ಕ ಮಲ್ತುದು ಕಟ್ಟುದು ದೀಪಿನಿ. ಅಂಚ ನೆತ್ತ ಒಂಜಿ ರೆಸಿಪಿ ಮಲ್ತುದು ಪಾಡು. ಉಂದಿತ್ತೆ ಮಸಾಲೆ ರೆಡಿ ಆಂಡ್. ನೆಕ್ಕೊಂಚೂರು ಕಾಲು ಚಮಚ ಅರಿಶಿನ ಪೊಡಿ ಪಾಡ್ರೆ ಇತ್ತುಂಡು. ಅವೆಕ್ ಕಡೆ ಇಂಕ್ ಪಂಡ್ರೆ ಮದತ್ಪುಂಡು. ಅಂಚ ಒಂಜಿ ಅರ್ಧ ಚಮಚ ಅರಿಶಿನ ಪೊಡಿ ಪಾಡ್ದು ಇತ್ತೆ ಮಸಾಲೆ ಒಂದು ರೆಡಿ ಆಂಡ್. ಯಾನಿತ್ತೆ ಒಂಜಿ ಬಿಸಲೆಗೆ ತೊಂದೆ. ಐಕಿತ್ತೆ ಬಟಾಟೆನ್ ಬೇಯರೆಗ್ ಪಾಡೊಂದುಲ್ಲೆ. ಒಂತೆ ಬೇಯೊಂಬನ್ನಾಗ ತೇಟ್ಲ ಕಟ್ಟುದಿನ ಪಾಡೊಡು. ನೆಕ್ಕಿತ್ತೆ ಪದೆಂಗಿ ಪಾಡ್ದ. ಒಂತೆ ಬೇಯೊಂಬನ್ನಾಗ ತೇಟ್ಲ ಕಟ್ಟುದಿನ ಬೇಯ್ ಪಾಡುನು. ಇತ್ತೆ ಬೇಯ್ತ ಬತ್ತುಂಡು. ನೆಕ್ಕಿತ್ತೆ ಕಟ್ಟುದಿನ ತೇಟ್ಲ ಪಾಡ್ಗ ತೇವುದ. ಒಂಚೂರು ಪುಳಿತ ನೀರು, ಒಂಜಿ ಒಂಜರ ಚಮಚದಾತ್ ಕಲ್ಲುಪ್ಪು ಪಾಡೊಂದುಲ್ಲೆ.
ಯಾನ್ ತರಕಾರಿ ಲಂಚನೆ ಮಣ್ಣುದ ಬಿಸಲೆಡೆ ಹೆಚ್ಚಾದ್ ಮಲ್ಪುನು. ಉಂದು ತರಕಾರಿದನೆ ಒಂಜಿ ಬಿಸಲೆ. ಅಂಚ ತರಕಾರಿದ ಬೇತೆನೆ ದೀಪೆ. ಅಂಚ ಮಣ್ಣುದ ಬಿಸಲೆದ ಬಾಜನದ ಕಜಿಪು ಪಂಡ ಆತ್ಲ ಒಂಜಿ ಲಾಯ್ಕ್. ಐಟ್ ಮಲ್ತ್ ತಿಂದಂಡ ಹೆಲ್ತ್ಗ್ಲ ಲಾಯ್ಕ್. ಅಂಚ ಒಂದಿತ್ತೆ ಬೇಯ್ಯಾಡು. ನನ ಬೇಯ್ತಿನ ಬೊಕ್ಕ ಮಸಾಲೆ ಪಾಡ್ಕ. ಇತ್ತೆ ಆಂಡ್ ಬೇಯ್ತುಂಡು. ಇತ್ತೆ ಮಸಾಲೆ ಪಾಡ್ಕ. ಒಂಜಿ ಟೊಮೆಟೊಲ ಪಾಡ್ದೆ ಯಾನ್. ಇತ್ತೆ ಉಪ್ಪು ಚಪ್ಪೆಂಡ ತೂದು ಪಾಡೊಡು. ನಾನೊಂದು ಲಾಯ್ಕ್ ಕೊದ್ಯಡು. ಉಂದಿತ್ತೆ ರೆಡಿ ಆಂಡ್. ಬಟಾಟೆ ಕ ತೇವುದ ಪದೆಂಗಿ ಪಾಡ್ದು ಒಂಜಿ ಗಸಿ ಬಾರಿ ಒಂಜಿ ಲಾಯ್ಕ್ ಆಪುಂಡು ಮಾತ್ರ. ನಿಕುಲ್ಲ ಮಾತ ಮಲ್ಪುಲೆ, ಟ್ರೈ ಮಲ್ಪುಲೆ. ಆಟಿದ ಅಮಾವಾಸ್ಯೆದಾನಿ ಒಂಜಿ ಸ್ಪೆಷಲ್ ಆದ್ ಮಲ್ಪುನ ರೆಸಿಪಿ ಆಂಡ್. ಒಂದಿತ್ತೆ ರೆಡಿ ಆಂಡ್. ತೂಲೆ ಫ್ರೆಂಡ್ಸ್, ರೆಡಿ ಆಂಡ್ ಆಟಿದ ಅಮಾವಾಸ್ಯೆದ ಸ್ಪೆಷಲ್ ಕಜಿಪುದ ರೆಸಿಪಿ. ಬಟಾಟೆ ತೇವುದ ತೇಟ್ಲ ಕಟ್ಟುದು ಪದೆಂಗಿ ಮುಂಗೆ ಬೈದಿನ ಮಾತ ಪಾಡ್ದು ಒಂಜಿ ಕಜಿಪುದ ರೆಸಿಪಿ. ಬಾರಿ ಲಾಯ್ಕ್ ಕಮ್ಮೆನ ಬರೊಂದುಂಡು ಮಾತ್ರ. ನಿಕುಲ್ಲ ಮಾತ ಟ್ರೈ.